Twenty twenty biscuit Dairy Milk chocolate, twenty twenty biscuit Dairy Milk chocolate ಕೊಡ್ತಾನ ಹೋವನ್ನ ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. Twenty twenty biscuit Dairy Milk chocolate, twenty twenty biscuit Dairy Milk chocolate ಕೊಡ್ತಾನ ಹೋವನ್ನ ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ. ಆನಿ ಬಂತಂದಾನಿ ಆಟ ಆಡಿದ ಮ್ಯಾಲ ಬೇಕಾದಲ್ಲಿ ತಿನ್ನ.
ಇದು ಹೂವಿನ ಲೋಕವೇ, ಇಲ್ಲಿ ಹೂಗಳಿಲ್ಲವೇ, ಹೇಳಿ ಹೂಗಳೇ ನಾ ಹೇ
ಹೇಳಿ ಹೋಗಳೇ ಯಾರೇ ನೀನು ರಜಾ ಹೋವೆ, ಯಾರೇ ನೀನು ಮಲ್ಲಿಗೆ ಹೋವೆ, ಹೇಳುವ ಚೆಲುವೆ ಚೆಲುವಿನ ಹೋವೆ. ಸೌಗಂಧ ಹೂವಲ್ಲಿ ತುಂಬಿಕೊಂಡಿತಂತೆ ಸೌಂದರ್ಯ, ಹೆಣ್ಣಲ್ಲಿ ತುಂಬಿಕೊಂಡಿತಂತೆ ಸಂಗೀತ, ಲಲ್ಲಲ್ಲಿ ತುಂಬಿಕೊಂಡಿತಂತೆ. ಹೇ ಹೇ ಯಾರೇ ನೀನು ರಜಾ ಹೋವೆ, ಯಾರೇ ನೀನು ಮಲ್ಲಿಗೆ ಹೋವೆ, ಹೇಳುವ ಚೆಲುವೆ ಚೆಲುವಿನ ಹೋವೆ.
ಛೇ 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 ಛೇ, ಮಾಡಬಾರ್ದ್ರಿಯಪ್ಪ, ಮಾಡಬಾರ್ದು. ಡಬಲ್ ಡ್ಯೂಟಿ ಡ್ರೈವರ್ ಕೆಲಸ ಯಾವಾಗ ಮಾಡಬಾರ್ದು ನೋಡ್ರಿ. ಅಲ್ರಿ, ನಮ್ಮ ಅಪ್ಪ ಕಾಮಗ ಊರಾಗ ಒಂದು ಹಿಟ್ಟಿನ ಗಿರಣಿ ಹಾಕೊಂಡ್ ಸಾವಿರ ಮಂದಿ ಗಿರಣಿ ಬೀಸೋ ಮಗಣ ಅಂತ ಹೇಳಿದ. ಅವನ್ ಅವನ್ ನಡಿ ನಮ್ಮ ಲಕ್ಷ್ಮಣ್ ಸರ್ ಮಾತಾಯಿ ನಮ್ಮ ಸೋಮ್ಲಿಂಗ್ ಸರ್ ಮಾತು ಕೇಳಿ ರಾತ್ರಿ ಸಾಲಿ ಕಲಿಸು ಮಾಸ್ತರ್ ಆದ್ ನೋಡ್ರಿ, ಮಾಸ್ತರ್ ಹೋಲಿ ಅಂತಾಗಿ ಅನಕ್ಷರತ್ರ ಜೋಡಿ ಕೂಡಿ ಗುದ್ದಾಡಿ ನನ್ನ ತಲೆ ಚಿಟ್ ಹಿಡ್ದೋಗೈತಿ ನೋಡ್ರಿ, ಚಿಟ್ ಹಿಡ್ದೋಗೈತಿ. ಅದ್ರಾಗ ಒಬ್ಬಾಕಿ ಅ ಅಂದ್ರ ಒಬ್ಬಾಕಿ ಗ ಅಂತಾಳ, ಒಬ್ಬಾಕಿಗೆ ಸ ಅಂದ್ರ ನನ್ನ ಗಂಡ ಕೊಡಿಸಿ ಸರ ಅಂತಾಳ. ಅದ್ರಾಗ ನಾಗ ನಮ್ಮ ಅಗಸರ ಕಮಲ ಹಾಕದಾಡ್ಲ ನನ್ನ ಗೂಬಿ ಕೊಂಡಿಸಿದ ಸರ ಅಂತಾಳ ನೋಡ್ರಿ, ಸರ ಅಂತಾಳ. ಇಂಥವ್ರ ಮುಂದೆ ತರ್ಬೇಕಂತೇಳಿ ನಮ್ಮ ಗೋರ್ಮೆಂಟ್ದವ್ರ ಖರ್ಚು ಮಾಡಾಕತ್ತಾರ, ಖರ್ಚ ಸಿಕ್ಕಂಗ ಮಾಡಾಕತ್ತಾರ್ರಿ.
ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಆಡುನ ಚಿನಪಾನಿ ಹುಡುಗಿ ಹಚ್ಚತನ ಚುಮನಿ, ಆಡುತ್ತ ಚಿನಪಾನಿ ಹುಡುಗಿ ಹಚ್ಚತನ ಚುಮನಿ. ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಗಡಬಡ ಮಾಡಿ ಬಾರಲೆ ಹುಡುಗಿ ಆಡುನ ಚಿನಪಾನಿ, ಆಡುನ ಚಿನಪಾನಿ ಹುಡುಗಿ ಹಚ್ಚತನ ಚುಮನಿ, ಆಡುನ ಚಿನಪಾನಿ ಹುಡುಗಿ ಹಚ್ಚತನ ಚುಮನಿ.
ಸಮಾಧಾನ ಸಮಾಧಾನ.
ಹೆಂಗದಿರಿಪ್ಪ ಅಣ್ಣತಂಬ್ರು? ಅಣ್ಣತಂಬ್ರು ಯಾರು ಇಲ್ಲ ನೀಲಿ
ಮಾಮಾಗಳದಾರ, ಮಾಮಾಗಳು ಎಲ್ಲಾರು ಮಾಮ.
ಅದಿರಿಲ್ಲ. ಆರ್ ಸಿ ಬಿ ಮಾಮಗಳು ಹಿಂಗಿರ್ಬೇಕು ನೋಡು. ಮಾಮಗಳು ಉಳದ ಬಿಟ್ರು ಕಾಯಂ ಎದ್ಯಾಗ. ಮಾಮ ಯಾವಸ್ತನಿ ಕೇಳಿಲಿ. ಬಂದ್ರ ಮಾಮನ ಬುಲೆಟ್ ಗಾಡಿ ಕೆಳ ಪಡ್ಡ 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 ಪಡ ಗಾಡಿ ಪಡ್ಡ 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 ಪಡ ಗಾಡಿ ಪಡ್ಡ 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 ಪಡ ಪಡ್ಡ. ಏ ಮಂದ ಕೊತ್ತ ಮಾಮಗಳು ಪೆಕ್ಕೆ ಪೆಕ್ಕೆ ನೋಡತಾರ, ಮನದಾಗ ಕೈತ್ಯ ದಡ ದಡ ದಡ, ಮನದಾಗ ಕೈತ್ಯ ದಡ ದಡ ದಡ. ಏ ಮಾಮ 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 ನಾಟಕ ಮಾಮ, ಏ ಮಾಮ ಏ ಮಾವ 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 ಬುಲೆಟ್ ಮಾವ.
ಹೇ ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡದೆ ಪ್ಯಾಶನ್ನ.
ನಿನ್ನ ಮಾರಿ
ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡದೆ ಪ್ಯಾಶನ್ನ. ಹರದ ಹುಡುಗರ ಬದುಕರಿಗೆಲ್ಲ ಮಾಡದೆ ಟಂಗಸನ್ನ. ತಂಡಿ ತಂಡಿ ಹವದಾಗ ಕಿಂಡಿ ಕಿಂಡಿ ಜಲ್ಪರ ಮಾಡದೆ ಪ್ಯಾಶನ್ನ. ಹರದ ಹುಡುಗರ ಬದುಕರಿಗೆಲ್ಲ ಮಾಡದೆ ಟಂಗಸನ್ನ.
ಹಾಗೆ ಇದೆಲ್ಲ ಹಳಿದಾಗೈತಿ, ಹೊಸಾದ ನಾ ಎಬ್ಬಸ್ತನಿ ಕೇಳ ಮಾಮ.
ಎಬ್ಬಿಸ
ಕರಿತನ ಬಾರ ತರತನ ತಾರ ಮಾಮ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ಕರಿತನ ಬಾರ ತರತನ ತಾರ, ಕರಿತನ ಬಾರ ತರತನ ತಾರ, ಮಾವ ಮಾಡೋಣ ಆಲ್ ಇಂಡಿಯಾ ಟೂರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ ಜೋರ. ರಗಡ ಮಾಡಿ ನೀ ರೊಕ್ಕ ಬಂಗಾರ, ಜೀವನ ಮಾಡೋಣ ಹೈ ಪೈಲೆ.
ನಿನ್ನ ಮಾರಿ ನೋಡಂಗ ಆಗೈತಿ.
ನಿನ್ನ ಮಾರಿ ನೋಡಲ್ಗ ಆಗತಿ, ನಿನ್ನ ಮಾರಿ ನೋಡಲ್ಗ ಆಗತಿ.
ನೋಡು
ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ನಿನ್ನ ಮಾರಿ ನೋಡಲ್ಗ ಆಗತಿ, ನಿನ್ನ ಮಾರಿ ನೋಡಲ್ಗ ಆಗತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ. ಏ ಹುಡುಗಿಯಲ್ಲಿ ಸಿಗತಿ ನಿನ್ನ ಜೋಡಿ ಮಾತಾಡೋದೈತಿ.
ಏ ಗಿಡ್ಡಿ, ಯಬಸ್ ಯಬಸ
ತಿಂಡಿ ಎಣ್ಣಿಂದ ಬರ್ತಾರಾಕಿದ ಗೆಡ್ಡಿ ಆತ. ಇದು ಅವಘಡ ಆಗೈತಪ್ಪ, ಎಲ್ಲಿ ಇಟ್ಕೊಳ್ಳಿ ಇದನ್ನು? ಪುಗಸಟ್ಟಿ ಇವತ್ತು ಸಿಗ್ತೈತೆ ನಾವು ಒಯ್ಯಾವಣ ಹೊರಸಾಲ ಸುಮ್ಕೊಂಡ್ರು.
ಯಬಸ್ ಯಬಸ.
ಎಲ್ಲಾರ ಚುಚ್ಚಿತ್ತದ
ಈಗ ಪಿಟ್ಟಾತ್ ನೋಡು ಮಾಮ. ಇಲ್ಲಿ ನಾ ಎಬ್ಬಸ್ತೀನಿ ಕೇಳು.
ಯಬಸ್ ಯಬಸ್
ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಮಾವ ನಿನ್ನ ಗ್ಯಾರೇಜ್ದಾಗ ಬಿಟ್ಟಲೇನ ಗಾಡಿ ಒಳಗ, ಹೆಂಗೆಂಗರ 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 ಆಗತೈತೆ ಮನದಾಗ, ಹೋಗೋಣ ನಡಿ ಕಬ್ಬಿನ ಪಡದಾಗ, ಮಾವ ನಿನ್ನ ಕಪಾಟದಾಗ ಬಿಡಲೇನ ಗಾಡಿ.
ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆ ನಾ ಗಾಡಿ ಒಳಗ, ಹುಡುಗಿ ನಿನ್ನ ಗ್ಯಾರೇಜ್ದಾಗ ಬಿಡಲೆ ನಾ ಗಾಡಿ ಒಳಗ, ಹೆಲ್ಗ್ಯಾಂಗ ಆಗತತಿ ಮನದಾಗ. ಏ ಹುಡುಗಿ
ಹೇಳ ಮಾಮ,
ನಿನ್ನ ಗ್ಯಾರೇಜ್ದಾಗ ಗಾಡಿ ಬಿಡ್ಲಿನತ್ತ ನೋಡ್ ಹುಡುಗ.
ಅವಂಗಟ್ಟ ಪೌರುಷ ಐತೆ ನೋಡೋನು.
ಏ ಏ ನನಗ ಹುಡುಗರದಾರ ಹಗರ ತಿಳಿಬೇಡ,
ಅದ್ರನ ಮಾಮಗಳು
ನೋಡತ್ತೆ ಬೆಳತನ.
ಆತರ ಬ
ಮುಂದಿನ ಅಟ್ಟ ಕ್ವಾಯ್ ಕ್ವಾಯ್ ಅನ್ನಕತ್ರ ಹಿಂದ್ರ ಲವರ್ ಮೇಲೆ ಆನೆ ಹಾಕಿರಣ.
ಸಮಾಧಾನ ಸಮಾಧಾನ.
ಫುಲ್ ಸೌಂಡ್ ಐತಿ ಸೌಂಡ್. ಮಾಮ
ಹತ್ತೈತಿ ತಳ್ಳಿ ಪುಚ್ಚ ಪರಗೊಂಡಿ ಬಯಗ ಇಡತನ ಉಲ್ಟಿಯೇ. ಹೋ ಏ ಹುಡುಗಿ ಎಷ್ಟರ ಐತಿ ನಿನ್ನ ತಿಂಡಿ.
ಹೇಳ ಹುಡುಗ.
ಹತ್ತೈತಿ ತಳ್ಳಿ ಪಿಂಚ ಜಂಪರ್ ಗುಂಡಿ ಬಾಯಾಗ ಇಡತನ ಉಲ್ಟಿ. ಎಷ್ಟರ ಐತಿ ನಿನ್ನ ತಿಂಡಿ. ಸಂಡಗ ಬಂದ ಸಿಕ್ಕಿದೀಗ ಸುಮ್ಮನ ಹುಡುಗಿ ನೀನು, ತಡ್ಕೊಳ್ಳಬೇಕ ನೋವ. ಹತ್ತೈತಿ ತಳ್ಳಿ ಪಿಂಚ ಜಂಪರ್ ಗುಂಡಿ ಬಾಯಾಗ ಇಡತನ ಉಲ್ಟಿ. ಎಷ್ಟರ ಐತಿ ನಿನ್ನ ತಿಂಡಿ, ಎಷ್ಟರ ಐತಿ ನಿನ್ನ ತಿಂಡಿ.
ಯಬಸ್ ಯಬಸ್.
ಮಾಮ ಮಾಮ ಓ ಕೊಡು, ನಿನ್ನ ಮುಂದೆ ಕೂತದ ಓಣಾಕತ್ತಾವ.
ಹೇಳ ಹೇಳ ಹೇಳ
ನನಗ ಮಾಸ್ತರಂದ ಬ್ಯಾಡ, ನನಗ ನಿಂದ ಬೇಕು, ನೀ ಎಬಸ್.
ಮಮ್ಮ. ನಾ ಒಂದು ಎಬಸ್ತನು, ಆಮೇಲೆ ಚಾಲೋ ಮಾಡ. ಅದನ್ನ ಎಬಸಾಕೆ ನಾಗರಾವ ಮಾಡಿದ್ದೀನಿ ಪಿಂಗಿ ಓದಕಲೆ.
ನಿನ್ನವನು ಹುರ್ರಪ್ ಎಬಸ್ ಮಾಮ.
ಎಲ್ಲಿ ಹೇಳ್ಬೇಕು ಅಲ್ಲೇ ಹೇಳ್ತೈತೆ ಅದ. ಹುರುಪ ಚಾಲೋ. ಕೈ ಕೊಟ್ಟ ಹುಡುಗ್ಯಾರಿಗೆ ಕೈ ಮುಗಿದ ಹೇಳ್ತೀನಿ, ಕಣ್ಮುಂದ ಒಟ್ಟ ಬರಬ್ಯಾಡ್ರಿ.
ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಕೈ ಕೊಟ್ಟ ಹುಡುಗರ್ಗ ಕೈ ಮುಗಿದ ಹೇಳ್ತನ ತಲ ಮುಂದ ಹೊರಡಿ ಬರಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ. ಬಾಳ ಚಂದನ ಜೀವನ ಮಾಡತ ಅಳಗಾಲ ಹಿಡಿಬ್ಯಾಡ್ರಿ.
ಈ ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತುಡಗಿಲೆ ಮಾಡ್ಯಾರ ಮದುವೆ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ನನ್ನ ನಿನ್ನ ಸುದ್ದಿ ಪೂರ ಗೊತ್ತಾಗೈತಿ, ನಿಮ್ಮ ಮನೆ ಮಂದಿ ಕಡಿಯಕ ನನ್ನ ಬೆನ್ನ ಹತ್ತೈತಿ. ಯಾದಿ ಮ್ಯಾಲ ಶಾದಿ ತೊಡಗಿಲ ಮಾಡ್ಯಾರ ಮದುವೆ, ಯಾದಿ ಮ್ಯಾಲ ಶಾದಿ ತೊಡಗಿಲ ಮಾಡ್ಯಾರ ಮದುವೆ.
ಮಲ್ಲಿಗೆ ಹೋವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ಲೊಡಿ ನಗತಾಳ ಲಲ್ಲ ಲೊಡೇನ ಒಬ್ಬ ಹರಸಾಳ, ಹೊತ್ತ ಹಿಡಸಾಳ, ಲಲ್ಲ ನೋಡಿ ತುಟಿಯ ಕಡಿತಾಳ, ಹೊತ್ತ ಹಿಡಸಾಳ. ಮಲ್ಲಿಗೆ ಹೋವ ಮುಡದಾಳ, ಕಣ್ಣಿಗೆ ಕಾಡಿಗೆ ಹಚ್ಚಾಳ, ಸೈಡ ಸರಗ ಬಿಟ್ಟಾಳ, ಕಾಲನ ಚೈನ ಕುಣಿಸಾಳ, ಲೊಡಿ ನಗತಾಳ ಲಲ್ಲ ಲೊಡೇನ ಒಬ್ಬ ಹರಸಾಳ, ಹೊತ್ತ ಹಿಡಿಸಾಳ, ಹೋ ತುಟಿಯ ಕಡಿತಾಳ.
ಎಲ್ಲಿ ಮಾಡಿ ಮನಿ?
ಅಲ್ಲೇ ನಿಮ್ಮ ಐ ಬೋಕಣ್ಯಾಗ ಬಿದ್ದಿರೋ ಯಪ್ಪ ತೆಳಗೆಲ್ಲರ. ಸಮಾಧಾನ ಸಮ ಆರಾಮದೀನಿ ಆರಾಮದೀನಿ ಮಾಮ. ಇಲ್ಲಿ ನಾಯ ಬಸ್ತನ ಕೇಳ, ಮಣ್ಣು ತೆಗಿಯಾಕ ಬೇಕು ಜೆ ಸಿ ಬಿ, ಮಣ್ಣು ತೆಗಿಯಾಕ ಬೇಕು ಜೆ ಸಿ ಬಿ. ಈ ಸಲ ಕಪ್ ಹೊಡಿದ್ ನಮ್ಮ ಆರ್ ಸಿ ಬಿ.
ಬರಬರಿ ಐತ್ಲ.
ಈ ಸಲ ಕಪ್ ಯಾರ್ದ?
ಆರ್ ಸಿ ಬಿದ.
ಈ ಸಲ ಕಪ್ ಯಾರ್ದ? ಈ ಸಲ ಕಪ್ಪು ನಮ್ಮದ. ಮುಂದೆ ನಿಂತು ಮಾಮಗಳು ನನ್ನವ್ರ.
ಸಮಾಧಾನ.
ಮಾಮ, ಈ ಊರಾಗ ಯಾರ ಉಡಾ ಡ್ರೈವರ್ಗಳು ಅದ್ರೇನ?
ನಾನದನ್ನಿ.
ಹಾ, ಹೋರಿ ಮುಂದೆ ಕೂತೈತಲ್ಲ ತಲೆ ಬೋಳಿಸ್ಕೊಂಡು. ಆ ಉಡಾಳ ಮಾಮನ ಸಲುವಾಗಿ ಒಂದು ಸಾಂಗ್ ಹಾಡ್ತೀನಿ ಕೇಳಿಲೆ. ಉಡಾಳ ಡ್ರೈವರ್ ಲವ್ವರ್ ನಾನು ಊರಾಗ ಬಾಳ ಫೇಮಸ್, ಬಡತನ ಇದ್ದರು ಬರತೇನೋ ಗೆಳೆಯ ಮಾಡಿ ಹೇಳತೇನ ಪ್ರಾಮಿಸ. ಮಾಡ್ಕೋ ಬ್ಯಾಡ ನೀ ತ್ರಾಸ, ಅತ್ತಿ ಮಗ ನೀ ಕಾಸ, ಅವ್ವ ಅಪ್ಪನ ಒಪ್ಪಿಸಿ ನಾವು ಇರೋಣಂತ ಬೆಂದಾಸ. ಉಡಾಳ ಡ್ರೈವರ್ ಲವ್ವರ ನಾನು ಊರಾಗ ಬಾಳ ಫೇಮಸ್.
ತಂದಿನಿ ಬುಲೊರ ನೋಡಕ ನೀ ಬಾರ, ನಾವು ಗುಣು ಇಬ್ಬರು ಗುಡಿ.
ಹಾಕ್ರಿ ಯಾರಾದಿರ್ಲು.
ತಂದೀನಿ ಬುಲರ ನೋಡಕನಿ ಭಾರ ಟಚ್ ಬಟ್ಟ ಟಟ್ಟರ ತರತನ ಬರದಾಗ ಲಿಲ್ಲಂತ ಹುಡುಗರ ನೋಡಬೇಕ ನನ್ನ ಒಪ್ಪಿಗೆ ಕೈಯ ಹಚ್ಚಿ ಸಿಗಿತಾಗ ಇಲ್ಲ ಬಿಡದಿಲ್ಲ ನಾ ತರತನ ಬಿಡದಿಲ್ಲ ನಾ ತರತನ ನೀ ನನ್ನ ಬೆನ ಬರಬೇಕ ನೀ. ಕಾಲೇಜ ಹೆಣ್ಣ ಮರಿತಳ ನನ್ನ ಮರತ ಮೋಸ ಮಾಡಳ ಇನ್ನ. ಕಾಲೇಜ ಹೆಣ್ಣ ಮರತಳ ನನ್ನ ಮರತ ಮನದಿಗ ಮಾಡಳ ಮೋಸನ.
ಮಾಮ ಆದ್ರೆ ಯಾಕೋ ನನಗೆ ಹುರುಪ ಹೇಳುವಲ್ತಪ್ಪ.
ಎಬಸ್ ಎಬಸ.
ಹುರುಪ ಮಾಮಗಳು ಎಬ್ಬಸ್ವಾರ್ರಿ ಇವ್ರು. ಎ ಬಿ ಎಲ್ಲಿ ಸುಮ್ ಕೊಡ ಎ ಬಿ ಅಂತ ಮುಂದೆ ನಿಂತವ್ರಟ ಎ ಬಿ ಅನ್ನೋದು. ಮಾಮ ಈ ಎಲ್ಲದನವ ಎಲ್ಲದನ ನನ್ನ ಹಾಲ್ಕಟ ಲವ್ವರ ಅವ್ರ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ ಇವ್ರ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ. ಊರಾಗ ಎಲ್ಲ ಹೇಳ್ಕೊತ ತಿರುಗಿನಿ ಇವ್ ನನ್ನ ಲವ್ವರ. ನನ್ನ ಬಿಟ್ಟ ಬ್ಯಾರದಕ್ಕಿಗೆ ಹತ್ಯನ ಬೆನ್ನ. ಎಲ್ಲದನವ ಎಲ್ಲದನ ನನ್ನ ಲುಚ್ಚ ಲವ್ವರ ಇವನ್ ಸಲುವಾಗಿ ಚಾಲೋ ಇಟ್ಟನ ಜೀರೋ ತ್ರೀ ನಂಬರ್. ಸಾಕನ ಸಾಕ್
ಸಾಕಾಗಿಲ್ಲ ನಮ್ಮ ಸರ್ ಬೇಡ ಅನ್ನತ್ತಾರ, ಅದಕ್ಕೆ ಬಿಟ್ಟನೆ.
ಸರ್ ಬ್ಯಾಡ ಅಂತಾನ. ಹಂಗಾರ ನೀವು ಒಳಗೆ ಹೋಗ, ನಿಮ್ ಸರ್ ಕೂಡ ನಾ ಮಾಡ್ತೀನ.
ಇಲ್ಲಿ ಮಾಡೋಣ ತುಗ, ಇನ್ನ ಐತಿ ಇನ್ನ ಐತಿ ಇನ್ನ ಮಾಡ್ತಾನ, ನೀ ಯಾಕೆ ತಡ್ಕೋದ?
ಯಪ್ಪ ಪಾತ್ರನೋ ಮರೆ ಪಾತ್ರ ತಪ್ಪು ತಿಳ್ಕೊಬೇಡ, ನಾ ಸಣ್ಣಕ್ಕೆದಿ ನೀನ.
ನೀ ತಿಳ್ಕೊಂಡ್ರ ನಾ ಏನ್ ಮಾಡ್ಲಿ ಬುಲ್ಬುಲ?
ಬುಲ್ಬುಲ್ಲ ನನ್ನ ಸಾಮಾನು ಪುಲಿಸ್ ಬಿಡತಿ ಸುಮ್ಕೊಂಡ್ರ ನೀ ಸಾಕಲ್ಲ ಮಾಮ.
ನಿನ್ನ ಸಾಪ್.
ಮುಂದೆ ಕೂತ ಮಾಸ್ತರ್ ಬ್ಯಾಡ ನನ್ನ ಬಿಟ್ಟಿನಿ. ಇರ್ರಿ ಕಣ್ಣಿಂದ ಹಿಡಿದು ಚಿಕ್ಕಲಕ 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 ಮಾರಿ ಕೈ ಬಿಡ್ತಿದ್ನೆ.
ಮಾಡೋಣ ಮಾಡೋಣ.
ಅಯ್ಯೋ ಮುರಿತ್ರು ನನ್ನ ಪೆನ್ ಮುರಿತ್ರು ಮುರಿತ. ಇಲ್ಲಿದ್ರ ಕೊಡ್ತೀನಿ ಎಲ್ಲ ಮಾಡಿಬಿಡ್ತ್ರಾಗ ತುಗೋ ಎಲ್ಲ ಮುಗಿಸ.
ಕಳಿತ್ರಿ ಯವ್ವ, ನನ್ನ ಕಣ್ಣು ಕಳಿತು.
ಯಾಕ ಹುಡುಗಿ ಇದ್ರಿ ಬರೋ ಈ ಡ್ರೈವರ್ ನಿನ್ನ ಕಣ್ಣಿಗೆ ಕಾಣಂಗಿಲ್ಲನ?
ತೆಂಡ್ ತೆಂಡೆ ಅನ್ನೆಂದು
ಯಾಕೆ ನೋಡ್ತೇನ?
ನೋಡ ಅಲ್ಲ, ಕೈಯಾಡ್ ಚಟ್ಟಾಲ ಹೆಚ್ಚಿಗೆ ಬಿಡ್ತೀನಿ. ಯಾಕ್ಲೇ ಅಲ್ಲೇ ನಿಮ್ಮ ಮಾಯಿ ಜಳಕ ಮಾಡ್ತಾಳ, ಹಗಲ ಮೂಲ ಹಣಿ ಕೆಕ್ಕ ನೋಡಾಕತಿ. ಲೇ ಯಾಕ್ಲೆ ಸತ್ ಹೆಣ ಹೊರು ನಣ, ಯಾಕ ನಿಂದ ಕೆತ್ತ ನಿನ್ನ ಕೈಯಾಗ ಕೊಡ್ಲೇನು?
ಯಾಕ ಬುಟ್ಟಿಯವರು ಹೆಣ್ಣ ಯಾಕ ನಿನ್ನ ಕಟ್ ಮಾಡಿ ನಮ್ಮ ಬೇವಿನ ಗಿಡ ಕಟ್ ಅಂದೆ ನಿನ್ನ ಜುಟ್ಟ?
ಯಾಕ್ಲೆ ಹುಡುಗ, ನಾನಂದ್ರ ಯಾರಂತ ತಿಳಿದಿ ನೋಡು, ಒಂದ್ ಕೊಡಬಾರ್ದು ಕೊಟ್ಟನಂದ್ರ ಸತ್ತ ಬಿಡ್ತಿ ಪಟ್ನ ಮ್ಯಾಲ ಹೋಗಿ ಸಟ್ಟ.
ಏ ಹುಡುಗಿ ಬಪ್ಪರೆ ಹುಡುಗಿ ಊರಿನದ ಹುಡುಗಿ ನಾ ಅಂದ್ರೆ ಏನಂತಿದಿ? ಇಲ್ಲಿ ಬಟನ್ ಒತ್ತಿ ಚಾಲೋ ಮಾಡಿ ಅಂದ್ರ ನಮ್ಮ ಮೇರಾ ಕಾಕಣ ತೆಕ್ಕ ಚಾಲೋ ಆಕತ್ ನೋಡ್ರಿ ಸಾಲೆ.
Hello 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 hello.
ತಟ್ನ ರದಿಂದ ಸೇದವರೆಗೆ ಒಟ್ಟ ಬಿಳ್ಳಾರ ಮಾತಾಡ್ತೀನಿ ನೋಡ ಹುಡುಗಿ. ಅದ್ರಾಗ ಇಪ್ಪತ್ತಾರು ಅಕ್ಷರ ನಿನ್ನ ಹೊಟ್ಯಾಗ ಒಮ್ಮೆಂದೊಮ್ಮೆ ಮುಟ್ಟಿರ್ತಾವ ನೋಡು.
ತಿಂಡಿ ಎಣ್ಣೆಂದು ಗೆಡ್ಡಿ ಗೆಡ್ಡಿ ತೆದಕ್ ಹಚ್ಚಿ ಹೈಟ್ ಅದಿನ್ನ. ಮಾಮ ಈಚೆ ಕುಡಿ ಬಾ, ಬಾ ಈಚೆ ಕುಡಿ.
ಆಸಕ್ತಿ
ನಿಂದ್ರ ಇಲ್ಲಿ. ಹೈಟ್ ಇಬ್ಬರದು ಮ್ಯಾಚ್ ಐತಿಲ್ಲ ನಮ್ಮದು.
ಹೈಟ್
ವಯಸ್ಸು ಭಾಳ ಆಗ್ಯಾವನ್ರಿ.
ಒಟ್ಟ ಒಂದ್ ಹತ್ತೊಂಬತ್ತು ಆಗ್ಯಾವು.
ನೀವೇನ್ ಬಿಡ್ರಿ.
ಸಾವುಕಾರ ಮಂದಿ ಮತ್ ಬಡ್ರ ಮಂದಿ ಇಲ್ಲಿ ಯಾಕೆ ಬಂದ್ರಿ?
ಏ ಹೈಟ್ ಕಡಿಮೆ ಐತಲ್ಲ ನೋಡಿದವ್ರೆಲ್ಲ ಗೊತ್ತಾಕತಿ.
ಹಾ, ಇಲ್ಲ ಬಗಲಾ ಕುಂದ್ರಸ್ಕೊ ನಾನು ಹೇಳಾಕತ್ತ ನೋಡ.
ಸೊಂಟ ಸೊಂಟದಾಗ ಕುಂಡ್ರಂಗ ಅಂತಾರ ಮತ್ತಾರ ಬರ್ಬರ್ತೈತಿ.
ಬ್ಯಾಡಪ್ಪ, ನೀನ್ ದೊಡ್ಡದೈತಿ.
ಹಾ ಗೊತ್ತಾತ್ಲ.
ಅವ್ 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 ನನ್ನ ಶಿವ್ರ, ನನ್ನ ಜೊಟ್ಟು ಮುರಿಯವ ಯಾರು ನೀನು?
ನಾನ ಡಬಲ್ ಡ್ಯೂಟಿ ಡ್ರೈವರ್ ಗಿರೀಶ್ ಅಂತ. ಹಾಗ ನೀ ಯಾರ?
ನಾ ನಿಮ್ ತಂಗಿ. ಹೌದಿಲ್ಲ?
ಓಹೋ ತಂಗಿ ದೊಡ್ಡ ಡ್ಯಾನ್ಸ್ ಮಾಡ್ತಾರ ನಿಂಗ.
ನಿನ್ನ ಕೆಲಸ?
ನಾನ ಡಬಲ್ ಡ್ಯೂಟಿ ಡ್ರೈವರ್ ಗಿರೀಶ್ ಅಂತ ಹೇಳಿನಿಲ್ಲ.
ಏ ನಿನ್ನವನು, ನೀ ಮಾಡೋ ಉದ್ಯೋಗ ಏನಂತ ಕೇಳಿದ್ನೆ
ಅದ ಗಿರ್ನಿ ಬೀಸೋದ ಸ ಬೆಳಿಗ್ಗೆ ಆರಿಂದ ಸಂಜೆ ಆರು ಒಟ್ಟೆ ಗಿರ್ನಿ ಬೀಸೋದು, ಸಂಜೆ ಆರಿಂದ ರಾತ್ರಿ ಹನ್ನೆರಡು ಒಟ್ಟೆ ನಿಮ್ಮಂತ ಹುಡುಗಿಯರಿಗೆ ಸಾಲಿ ಕಲ್ಸೋದು.
ಅಂದ್ರ ನೀವು ರಾತ್ರಿ ಸಾಲಿ ಕಲಿಸ್ತ್ರೇನ?
ಹಾ ರಾತ್ರಿಗೆ ಸಾಲಿ ಕಲ್ಸು ಮಾಸ್ತರ್ ನೋಡ ಮಾಸ್ತರ್.
ಹಂಗಾದ್ರ ನನಗೂ ಐತಲ್ಲ ಐತಲ್ಲ,
ಹಂಗ ಮಾಡಬೇಡ, ನಮ್ಮ ಹುಡುಗರು ಸುಮಾರ್ದಾವ್.
ನಾ ಹಂಗ ಮಾಡತನಂತ ಅವ್ರದ್ದು ಇಲ್ಲಿ ಕೂತೈತಿ. ಇರ್ಲಿ ಕಣ್ ನಿಂದೇನ್ ನೋಡ್ತಾರ, ಒಣಕಿ ಎದ್ ಹೋಕಾರ.
నువ్వు కావాలయ్యా, నువ్వు
ಸಾಕು ಬಿಡು, ಹಂಗ ಕೌನ್ಸಿನಾಗ ಹಾಕಿ ಗುಮ್ಮ ಬೇಡ. ಕುಣ್ದ ಕುಣ್ದ ನಾನು ಏನಾರ ಕೊಂದೀನಿ ಎಲ್ಲರ. ರೀ ನನಗೂ ಐತೆ ನಿಮ್ ಕಡೆ ಸಾಲಿ ಕಲಿಬೇಕಂತ ಆಸೆ ಆಗೈತಿ.
ಅಯ್ಯೋ ಹುಡುಗಿ, ನೀ ಇಟ್ಟ ಆಸೆಯಿಂದ ಹೇಳಿದೆ ಅಂದ್ಮ್ಯಾಲ್ತ ಇವತ್ತು ಬಂದು ನಮ್ಮಲ್ಲಿ ಅಡ್ಮಿಷನ್ ಮಾಡ. ನಾಳಿನ ನಾಳೆ ನಿನಗ ಶಿಕ್ಷಣ ತುಂಬ್ತಾನೆ ನಿನ್ನ ತಲೆಯಾಗ.
ಹೌದಾ? ಹಂಗಾದ್ರ ನಿನ್ ಹೆಸರೇನು?
ನನ್ನಂತ ನನ್ನ ಹೆಸರ ಗಿರೀಶ್ ಅಂತ. ನಿನ್ನ ಹೆಸರ?
ನನ್ನ ಹೆಸರೈತಲ್ಲ ಲಾಭ ಲಾಭ ಹೊಯ್ಕೋತನ ಮತ್ತೆ.
ಏ ಅನ್ಬ್ಯಾಡ್ರ, ಸಿಟ್ಟು ಬರ್ತದೆ ಆಕಿಗೆ.
ಏಯ್ ಗೆಡ್ಡಿ ಹಾಕತ್ಯೋ ನೋಡ ಮತ್ತೆ ಜಿಗದ ಅಲ್ಲೇ ಬರ್ತೀನಿ ಮತ್ ನಾ. ಮಾಮ ಹೇಳವ್ರಿಗೆ ನನಗಿದ್ದಮ್ಮ ಗಿಡ್ಡಿ ಅಂದಿ
ಏ ಅನ್ಬ್ಯಾಡ್ರಿ ಓಪ್ಪ, ಇಲ್ಲಿ ನಾದ ನಿಮ್ಮ ಮಾಮ.
ಇನ್ನೊಮ್ಮೆ ಏನಂದಿರ ಅಂದೇವ್ ನಾನ ಅಲ್ಲಿ ಜಿಗದ ಸಾಯ್ತನ ಮತ್.
ಏ ಬ್ಯಾಡ ಬ್ಯಾಡ, ಹೊತ್ತೇರ್ಬೇಕನ.
ಯಾವ ಗಿಡ್ಡಿ ಈಗ ಇಲ್ಲಿ ಹೊಯ್ಕೊಳಕತ್ತನ ಮತ್ತೆ ಗಿಡ್ಡಿ ಗಿಡ್ಡಿ ಅಂತ ಹಲ್ಬಾಕತ್ತೆ ಅನ್ನಿ. ಏನ್ ಕಳ್ಕೊಂಡಿ ನಿಂದ? ನಮ್ಮ ಅಣ್ಣ ನೋಡ ಅಕ್ಕ ಅಂತಾರ ನೋಡ್ರ, ನಾಚ್ರಿ ಸ್ವಲ್ಪ ಅವ್ರದಟ್ಟ ಹಾಕೋರಿ.
Hello hello hello. ನನ್ನ
ನೆಳ ನೆಳ ನೆಳ
ಏನದ ಏನ
ಲವ್ವರ.
ಮಾಮ ನನ್ನ ಹೆಸರು ಐತಲ್ಲ, ನನ್ನ ಹೆಸರು ರೀಟಾ ಅಂತಾರ. ಮತ್ತ ಇಲ್ಲೇ ನಾಟಕ ನೋಡಕ್ ಬಂದಾರ ಎಲ್ಲ ನನ್ನ ಅಣ್ಣತಂಬ್ರು.
ಅಂದ್ರ ನನ್ನ ಮಾಮಾಗೋಳ.
ಅಣ್ಣತಂಬ್ರಲ್ಲ ನೀವು? ಹಾ ಇಲ್ಲಿ ಮ್ಯಾಲ ಕೂತಾರಲ್ಲ ಎಲ್ಲ ಅಣ್ಣತಂಬ್ರು, ಬಾಜು ನಿಂತ ಅಣ್ಣತಂಬ್ರ ಅದಾರಲ್ಲ ಅವ್ರ ತಂಗಿ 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 ಅಂತಾರ ನೋಡು.
ಎಂತದೂ ಇಲ್ಲ.
ಏ ಕರಣ ನಿನ್ನ ಲವರ್ ಮೇಲಾನಿ ರೀಟಾ ಅಂತಾರ.
ರೀಟಾ, ಏನೈತಿ ನಿನ್ನ ಮೈಮಾಟ? ನಿನ್ನ ನೋಡಿ ತಲಿ ಕೆಟ್ಟ ಹೋಗೈತಿ.
ಹೋತಾ ನಿನ್ನ ನಿನ್ನ ಮಾತ್ನಾಗ ಐತಿ ಭಲೆ ಕತ್ರಿ ಆಗುಣಂತ ಇಬ್ರು ಮೈತ್ರಿ. ತಡ ಆದ್ರ ತಗೊಂಡ ಬರ್ತಾನೋ ನಮ್ಮಪ್ಪ ಛತ್ರಿ.
ಮತ್ತಾಕ್ ತಡ, ಶುರು ಮಾಡ್ಲಾ?
ಯಬಸು ನಾನು ಕೇಳಂಗಾರ ಎಬಸುಕಿಂತ ಮುಂಚೆ ಬೈಯಣ್ಣ ಹೆಣ್ತಿಗಂತಾರ ಬಾಬಿ, ಬೈಯಣ್ಣ ಹೆಣ್ತಿಗಂತಾರ ಬಾಬಿ. ಮಾಮನ ಮೈಯಾಗ ಐತಿ ಬಾಳ ಚರ್ಬಿ, ಮಾಮನ ಮೈಯಾಗ ಐತಿ ಬಾಳ ಚರ್ಬಿ. ನಾವ್ ಈ ಸಲ ಸೋತ್ರು ಗೆದ್ರು ಒಳ್ಳೆ ಆರ್ ಸಿ ಬಿ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡತಿ ಸಂಸಾರ.
ಕಚ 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 ಕಡಿತಾರ.
ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ಕನಸಿನ್ಯಾಗ ಕರೆದಂಗ ಕತಿ ಆ ನನ್ನ ಗೆಳೆಯರ, ಈ ನಂದಗಾಮ ಗೆಳೆಯರ.
ಮೇಡಮ್ಮಾರ ಮೇಡಮ್ಮಾರ ಹೆಂಗದಿಯವ?
ಹೇಳ್ರಿ ಕಾಕಾರ, ಹಿಂಗದನಪ್ಪ.
ಮೊದಲ ನೀ ಯಾರು?
ಯಾರು?
ಗಿಡ್ಡಿ
ಊರ್ ಮೀನ್ರಿ. ತಿಂಡಿತ್ತಂದ್ರ
ತಡಿ ತಡಿ, ಹೇಗಪ್ಪ ಏ ಮೈಕ್ ಜರ ಹೈಟ್ ಆಗಿದ್ ಗಪ್ಪ ಬೇಡ.
ಏ ನಾ ಮಾಡ್ತಾನ ಮಾಡ್ತಾನ.
ನನಗೆ ಯಾವ ಗಿಡ್ಡಿ ಹತ್ತಿರ ನೋಡು, ಅವನ ಸ್ವಾಮಲ್ ಮೇಲಾಣಿ.
ತಿಂಡಿತ್ತಂದ್ರ ತಿಂಡಿತ್ತಂದ್ರ ಅರ್ಬಿ ಕಳೆದು ಬಾ.
ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡದೆ ಸಂಸಾರ. ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ, ನಿನ್ನ ಸಲುವಾಗಿ ತಂದೆ ತಾಯಿಂದ ಆಗಿ ನಿನ್ನ ದೂರ. ಮನಸ್ಸಿನ್ಯಾಗ ಕರಲಗತ್ತತಿ ಆ ನನ್ನ ಗೆಳೆಯಾರ, ಆ ನನ್ನ ಗೆಳೆಯಾರ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟ ಮಾಡದ ಸಂಸಾರ. ಹುಟ್ಟಿದ ಊರ್ ಕೊಡಿಸಿದ ಕಾಲಗೆಜ್ಜೆ ಕೈಯಾರ ಬೆಚ್ಚಿ ಒಗದನ ಬಲಿಯಾಗ, ಹಚ್ಚು ಚುಚ್ಚು ಮಂದಿ ಹಚ್ಚು ಚುಚ್ಚು ಮಾಡಿರ ಹಚ್ಕೊಂಡ್ಯಾಕ ತೆಲಿಗೆ. ಸುಳ್ಳೊಂದು ಸತ್ತೊಂದು ಹೊಳ್ಳು ಮಂದಿ ಬಾಯಿಗೆ ಹಾಕಕತೆಯನ ಬಲಿಗೆ. ಮಂದೆಯ ಮಾತ ಮನಗಂಡ ತುಂಬಿಕೊಂಡಿತ್ತು ನಿನ್ನ ತಲೆಗೆ. ಸಿಗರೇಟ್ ಸೇತಿನ ಸರೇನ ಕೊಡ್ತೀನಿ ಅದು ನಿನಗ ಗೊತ್ತೈತಿ. ಸೊಕ್ಕಿನವನ ಅಲ್ಲ ರೊಕ್ಕಿನವನ ಅಲ್ಲ ಬಡತನ ಬಾಳೈತಿ. ಮನದೇವ ಆನಿ ಮಾಡಿ ಮನಸ್ಸಿಂದ ಹೇಳತೇನೆ, ಮೋಸ ಮಾಡಿಲ್ಲ ಗೆಳತಿ, ಮೋಸ ಮಾಡಿನಂತ ಯಾಕಳತಿ. ಹುಟ್ಟಿದ ಊರಿಗೆ ಹೋದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನೆಗೆ ಹೋಗಿ ನೆಟ್ಟಗ ಮಾಡತೆ ಸಂಸಾರ. ಎಲ್ಲಾದ ಮನಸ್ಸಿಗೆ ಮನಗಂಡ ಆದಿ ಮನಗಂಡ ಹೊರಪೇಲಿ, ಲಲಗಂಡ ಹಂಗಂತ ನಿನಗಂಡ ಹೆಲ್ಗಂತ ಮೆರಿಯಾತಿ ದರ್ಪೀಲಿ.
ಒಲ್ಲಾಗ ಬರನ ವಾರ್ನಿಂಗ ಮಾಡಿಸಿದ ಊರ ಮಂದಿ ತರಪೇಲಿ. ಹುಟ್ಟಿದ ಪ್ರೀತಿಗೆ ಒಳ್ಳೆ ಹುಟ್ಟದಲ್ಗ ಹೋದವದಿ ಕುರಿಪೀಲಿ. ಇಷ್ಟೆಲ್ಲ ಆದ ಮೇಲೆ ನೀ ಯಾವಕ್ಕೆ ಹೋದ ಗೊತ್ತಿಲ್ಲ ನನಗ. ಸೇಡಿಟ್ಟಿ ನನ್ನ ಮೇಲೆ ಸಿಟ್ಟಿಲ್ಲ ನಿನ್ನ ಮೇಲೆ ಇರಲಿ ಚಂದಂಗ. ಮರ್ಯಾದೆ ಕಳಿಯಕ ನಿಂತಾರ ನನಗೆಲ್ಲ ಬಾಳ ತಿನ್ನದಗದ ಸುಮ್ಮ ಬಿಟ್ಟನೆ ನಾ ತಿಳಿದ. ಹುಟ್ಟಿದ ಊರಿಗೆ ಬಾದರ ನನ್ನ ಕಟ್ಟಿ ಬಡಿತಾರ, ಕೊಟ್ಟ ಮನಿಗೆ ಹೋಗಿ ನೆಟ್ಟಗ ಮಾಡದು ಸಂಸಾರ. ಲಾಲ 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 ಲಾಲ.
ಮಾಮ ಮಾಮ.
ಓ ಹೇಳ.
ನನಗೆ ಯಾಕೋ ಹುರುಪ್ ಹೇಳಿಲ್ಲ.
ಹಾ ಕಾಕ,
ನೀ ಹೆಂಗ್ ಎಬಸ್ತಿ ಎಬಸ್, ನಾನು ಎಬಸತ್ತೇನ.
ಏನ್ ಎಬಸ್ತಿ?
ಹುರುಪ್ ಹುರುಪ್ ಹುರುಪ್.
ನಿನ್ನವನು ಎಬಸ್ ಎಬಸತ್ ನನ್ನ ಬಾಳಿ ಕೈತೈತ್ ಮಾಡ್ಯಾನ. ಹುರುಪ್ ಹುರುಪ್ ಎಬಸ್ ಮಾಮ. ಈ ಸಲ ಈ ದಡಲ
ಎಬಸ್ ಎಬಸ್.
ಏನ್ ದಡಲ್ ಪಡಲ್ ಮಾಸ್ತರ್ ಸರ?
ಕಟಿ ಕಟಿ.
ಲಡುವರಾಗ ಕಡದರ ಕಡಿಲಿ ತರತನ ಬಿಡದಲ್ಲ ಬಿಟ್ಟರ ಜಾತಿ
ಅಲ್ಲ, ನಾ ತಿಳಿದಂಗ ಹಗರಿಲ್ಲ.
ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ಲಡುವರಾಗ ಕಚ ಕಚ ಕಡಿಲಿ ತರತನ ಬಿಡದಲ್ಲ, ಬಿಟ್ಟರ ಜಾತಿ ಮಗ ಅಲ್ಲ, ನಾ ತಿಳಿದಂಗ ಹಗರಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ನಿಮ್ಮ ಪಾಡನಲ್ಲ ಯಾರ ಅಲ್ಜಿಕಿ ನನಗಿಲ್ಲ. ಕೈ ಮಾಡಿ ಕರೆತನ ಕಡೆಕಾಗೆ ಬಾರಲಲ್ಲ ಹಿಂದಿಂದ, ಗೆಳತಿ ನೋಡುನ ಮುಂದಿಂದ, ಸಜ್ಜಾಗಿ ನಿಂತ ನಿನಾಯಿಂದ. ಏನಾಗ್ತದೆ ಅಗಲಿ ಗೆಳತಿಲೆಲ್ಲ ಸಂಬಂಧ, ಏನಾಗ್ತದೆ ಅಗಲಿ ಗೆಳತಿಲೆಲ್ಲ ಸಂಬಂಧ.